ಸೊ ಯಾರು ಮಿಸ್ ಮಾಡ್ಕೋಬೇಡಿ. ಮತ್ತೆ colortherapy ಮಿಸ್ ಮಾಡ್ಕೊಂಡು ಒಂದು ತಿಂಗಳಾದ್ಮೇಲೆ ರೆಕಾರ್ಡಿಂಗ್ ಕೊಡಿ ಸರ್, ಪೇ ಮಾಡ್ತೀನಿ ಅಂತ ಇದು ಮಾಡಬೇಡಿ. ಇವತ್ತೇ ಜಾಯಿನ್ ಆಗಿ. ವಿತಿನ್ 3 ಡೇಸ್ ಅಲ್ಲಿ ನಾವು ನಿಮ್ಗೆ ಬುಕ್ಕು, ಸ್ಕೆಚ್ ಪೆನ್ ತಲುಪಿಸ್ತೀವಿ. ಓಕೆ, ಆಲ್ರೆಡಿ 2000 ಜನಕ್ಕೆ ಬುಕ್ಕು, ಸ್ಕೆಚ್ ಪೆನ್ ಹೋಗಿದೆ, ಉಳಿದವರಿಗೂ ಹೋಗುತ್ತೆ. It's a well organised and systematically designed course. ಯಾವುದೋ ಒಂದು ಕೋರ್ಸ್ ಆನ್ಲೈನ್ ಅಲ್ಲಿ ಇರೋ ಕೋರ್ಸ್ ಅನ್ಕೋಬೇಡಿ. ನಾನು ಹೇಳೋ ಪ್ರತಿ ಪಾಯಿಂಟು, ಪ್ರತಿ ಕಲರು ನಿಮ್ಗೆ ರಿಸಲ್ಟ್ ತಂದು ಕೊಡ್ತೇವೆ. ಆ ಭರವಸೆ ನಾನು ಕೊಡ್ತೀನಿ. ಓಕೆ, ಹಿಂದೆ ನೀವು colortherapy ಜಾಯಿನ್ ಆಗಿದ್ರು ಮತ್ತೆ ಜಾಯಿನ್ ಆಗಿ. ಒಂದು ಲಿಂಕ್ ಬಿಡ್ತಾರೆ, ಓಕೆ, ಗ್ರೂಪಲ್ಲಿ. ನೀವು ಮಾತ್ರ ಆಲ್ರೆಡಿ ಬುಕ್ ಇದ್ರೆ ಸೊ ₹2299, 2299, 2299. ಸೊ 2299ಗೆ ನೀವು ಜಾಯಿನ್ ಆಗ್ಬೋದು. ಅದು 2300 ಪೇ ಮಾಡಿದ್ರೆ ನಿಮಗೆ ಬುಕ್ ಇರಲ್ಲ. 2900 ಪೇ ಮಾಡಿದ್ರೆ ಬುಕ್ ಇರುತ್ತೆ. ನಿಮ್ಮ ಇಷ್ಟ. ಓಕೆ, ಇನ್ನು ₹600 ಎಕ್ಸ್ಟ್ರಾ ಕೊಟ್ಟರೆ ಬುಕ್ ಬರುತ್ತೆ ಅನ್ನೋದಾದ್ರೆ ಅದಕ್ಕೆ ಜಾಯ್ನ್ ಆಗಿ. ಇಲ್ಲ, ನನಗೆ ಬುಕ್ ಆಲ್ರೆಡಿ ಇದೆ, ಇನ್ನೊಂದು ಬುಕ್ ಬೇಡ ಅಂತಂದ್ರೆ ಏನಾಗಿ 2300ಕ್ಕೆ ಜಾಯ್ನ್ ಆಗಿ. ಬಟ್ ಕ್ಲಾಸ್ ಹೆಂಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನನ್ನ ಅನುಭವನ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ತುಂಬಾ ಅದ್ಭುತವಾಗಿರುತ್ತೆ.